ಆತ್ಮೀಯರೇ ನಮಸ್ಕಾರ. ನೋಡಿ, ಈ ಲಾಂಗು ಮಚ್ಚುಗಳಂಥ ಒಂದು ಏನು ಶೋ ಮಾಡ್ತಕ್ಕಂಥ ಸಿನಿಮಾಗಳನ್ನು ನೋಡಿ ಈ ಕರ್ತವ್ಯನಿರತ ಪೊಲೀಸ್ ಆಫೀಸರ್ಗಳ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದಾಗಲಿ ಅಥವಾ ಅವ್ರ ಮೇಲೆ ಹರಿಹಾಯ್ತಕ್ಕಂಥ ಈ ಅಪರಾಧಿಕ ಮನಸ್ಥಿತಿಯುಳ್ಳ ಜನರೇ ಜನರು ನೋಡಬೇಕಾಗಿರ್ತಕ್ಕಂಥ ವಿಡಿಯೋ ಇದು. ಏನು ಅಂತಂದರೆ, ಹೊಸಪೇಟೆನಲ್ಲಿ ಕರ್ತವ್ಯನಿರತ ಪೊಲೀಸ್ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ್ದ ಮೂವರಿಗೆ ಅಲ್ಲಿನ ಸೆಷನ್ಸ್ ನ್ಯಾಯಾಲಯ ಏಳು ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸಿದೆ ಅಂತಕ್ಕಂಥದ್ದು. ನೋಡಿ, ಏನಾಗಿತ್ತು ಪ್ರಕರಣ ಅಂತಕ್ಕಂಥದ್ದು. ನೋಡಿ, ಇದು ಇದೇ ಡಿಸೆಂಬರ್ ಹದಿನೇಳಕ್ಕೆ ಇದು ಪಬ್ಲಿಷ್ ಆಗಿರ್ತಕ್ಕಂಥದ್ದು. ಹೊಸಪೇಟೆಯಲ್ಲಿ ಹೊಸಪೇಟೆಯಲ್ಲಿ ಕರ್ತವ್ಯದಲ್ಲಿದ್ದ ಪೊಲೀಸ್ ಅವ್ರ ಮೇಲೆ ಹಲ್ಲೆ ನಡೆಸಿರ್ತಕ್ಕಂಥ ಮೂವರ ವಿರುದ್ಧ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಇಲ್ಲಿರ್ತಕ್ಕಂಥ ಹೆಚ್ಚುವರಿ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯ ಅಲ್ಲಿನ ನ್ಯಾಯಾಲಯ ಅವರಿಗೆ ಏಳು ವರ್ಷ ಜೈಲು ಶಿಕ್ಷೆ ವಿಧಿಸಿ ಬುಧವಾರ ಆದೇಶವನ್ನು ನೀಡಿದೆ ಅಂತ ಅಂತಕ್ಕಂಥದ್ದು. ಏನಾಗಿತ್ತು ಪ್ರಕರಣ ಅಂತಕ್ಕಂಥದ್ದನ್ನು ನೋಡೋದಾದರೆ, ಈ ತಳವಾರ ಕಿರಿಯ ಅಣ್ಣಪ್ಪ, ಬಾಣದ ಕಿರಿಯ ಶ್ರೀಕಾಂತ, ಹಳೆ ಮಲಪನಗುಡಿಯ ಮೌಲಾ ಹುಸೇನ್ ತಪ್ಪು ಎಸಗಿರುವುದು ಸಾಬೀತಾಗಿದೆ ಆ ಒಂದು ಪ್ರಕರಣದಲ್ಲಿ. ಸೊ ಇದನ್ನು ಕಂಡುಕೊಂಡಿರ್ತಕ್ಕಂಥ ನ್ಯಾಯಾಧೀಶರಾಗಿರ್ತಕ್ಕಂಥ ಪಿ ಡಿ ಕುಮಾರಸ್ವಾಮಿ ಅವರು ಈ ಒಂದು ಆದೇಶವನ್ನು ಅವರು ನೀಡಿದ್ದಾರೆ ಅಂತಕ್ಕಂಥದ್ದು. ಸೊ ಐವತ್ತೆಂಟು ಸಾವಿರ ದಂಡವನ್ನು ವಿಧಿಸಿದ್ದಾರೆ. ಆ ಒಂದು ದಂಡದ ಮೊತ್ತದಲ್ಲಿ ಮೂವತ್ತು ಸಾವಿರ ಪೊಲೀಸ್ ಕಾನ್ಸ್ಟೇಬಲ್ಗೆ ನೀಡಬೇಕು, ಇನ್ನುಳಿದ ಇಪ್ಪತ್ತೆಂಟು ಸಾವಿರವನ್ನು ಸರ್ಕಾರ ಮುಟ್ಟುಗೋಲು ಹಾಕೋಬೇಕು ಅಂಥೇಳಿ ಆ ಆರ್ಡರ್ನಲ್ಲಿ ತಿಳಿಸಲಾಗಿದೆ ಅಂತಕ್ಕಂಥದ್ದು. ನೋಡಿ, ಆ ಒಂದು ಘಟನೆ ಏನಾಗಿತ್ತು ಅಂತಂದರೆ, ಎರಡು ಸಾವಿರದ ಇಪ್ಪತ್ತರ ಮಾರ್ಚ್ ಹದಿನಾಲ್ಕನೇ ತಾರೀಕು ರಾತ್ರಿ ಒಂದು ಗಂಟೆ ಇಪ್ಪತ್ತು ನಿಮಿಷದ ಸುಮಾರಿಗೆ ಈ ಪೊಲೀಸ್ ಕಾನ್ಸ್ಟೇಬಲ್ ಅವರು ಮುತ್ತಣ್ಣ ಅಂತಕ್ಕಂಥ ಅವ್ರ ಹೆಸರು, ಅವರು ನಗರದ ಮುಖ್ಯ ಬೀ ಮಸೀದಿಯ ಮುಂದೆ ಕರ್ತವ್ಯದಲ್ಲಿದ್ದಾಗ ಏನು ಈ ಈ ಅಣ್ಣಪ್ಪ ಆಗಲಿ, ಶ್ರೀಕಾಂತ್ ಆಗಲಿ, ಈ ಮೌಲಾ ಹುಸೇನ್ ಅವರು ಮೂವರು ಆರೋಪಿಗಳು ಎರಡು ಬೈಕ್ಗಳಲ್ಲಿ ಕೇಕ ಹಾಕ್ತಾ ಬರ್ತಾರೆ. ಪೊಲೀಸರ ಮುಂದೆ ಸೈಲೆನ್ಸರ್ ಶಬ್ದ ಮಾಡ್ತಾ ಬರ್ತಾಯಿದ್ರು. ಸೊ ಮುತ್ತಣ್ಣ ಅವರು ಇವರನ್ನು ತಡೆದು, ಈ ರೀತಿ ಗಲಾಟೆ ಮಾಡಬೇಡ್ರಿ, ಮನೆಗೆ ಹೋಗ್ರಿ, ಸುಮ್ಮನೆ ಮಲ್ಕೊಳ್ರಿ ಅಂಥೇಳಿ ಬುದ್ಧಿವಾದ ಹೇಳ್ತಾರೆ. ಸೊ ಈ ಸಮಯದಲ್ಲಿ ನನಗೇನು ಹೇಳ್ತೀಯ ಅಂತಕ್ಕಂಥ ಒಂದು ಧಾಟಿಯಲ್ಲಿ ಕುಪಿತಗೊಂಡ ಅಣ್ಣಪ್ಪ ಬೈಕನ್ನು ಪೊಲೀಸ್ ಮೇಲೆ ಹತ್ತೋಕೆ ಹತ್ಸೋಕೆ ಯತ್ನ ಮಾಡ್ತಾನೆ. ಇನ್ನುಳಿದ ಇಬ್ಬರು ಕಲ್ಲಿನಿಂದ ಮುಖಕ್ಕೆ ಜಜ್ಜಿ ಗಾಯಗೊಳಿಸ್ತಾರೆ ಆ ಅಧಿಕಾರಿ ಅವರಿಗೆ. ಸೊ ಈ ಒಂದು ವಿಚಾರ ಬೆಳಕಿಗೆ ಬಂದ ನಂತರ ಪ್ರಕರಣ ದಾಖಲಾಗುತ್ತೆ. ತನಿಖೆಯನ್ನು ಇನ್ಸ್ಪೆಕ್ಟರ್ ಪ್ರಸಾದ್ ಕೆ ಗೋಖಲೆ ಅವರು ನಡೆಸ್ತಾರೆ. ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟನ್ನು ಅವರು ಸಬ್ಮಿಟ್ ಮಾಡ್ತಾರೆ ಮಾನ್ಯ ನ್ಯಾಯಾಲಯಕ್ಕೆ. ಸೊ ಅದಾದ ನಂತರ ಈ ಸಾಕ್ಷಿ ವಿಚಾರಣೆಯಲ್ಲಿ ಹೊಸಪೇಟೆ ಪಟ್ಟಣದ ಹೆಡ್ ಕಾನ್ಸ್ಟೇಬಲ್ ಶಿವು ನಾಯ್ಕ ಅವರು ಸಾಕ್ಷಿಗಳನ್ನು ಹಾಜರುಪಡಿಸುವಲ್ಲಿ ಅವರು ತಮ್ಮ ಸಹಕಾರವನ್ನು ನೀಡಿದರು. ಸರ್ಕಾರದ ಪರವಾಗಿ ಸರ್ಕಾರಿ ವಕೀಲರಾಗಿರ್ತಕ್ಕಂಥ ಟಿ ಎಂ ಬಣ್ಣ ಅವರು ವಾದವನ್ನು ಮಾಡಿದರು ಅಂತಕ್ಕಂಥದ್ದು. ಈ ರೀತಿಯಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಅನೇಕ ಪ್ರಕರಣಗಳನ್ನು ನೋಡ್ತೀವಿ. ಅಂಥ ಪ್ರಕರಣಗಳಲ್ಲಿ ಈ ಒಂದು ಕರ್ತವ್ಯನಿರತ ಪೊಲೀಸ್ ಮೇಲೆ ಹಲ್ಲೆ ಮಾಡಿದ್ದ ಮೂವರಿಗೆ ಶಿಕ್ಷೆ ವಿಧಿಸಲಾಗಿದೆ ಅಂತಕ್ಕಂಥದ್ದು.